Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲಿಗೆ ninnajotenannakate ಧಾರಾವಾಹಿಲ್ಲ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ninnajotenannakate ಧಾರಾವಾಹಿಗೆ ಇಬ್ಬರು ವಿಲನ್ ಎಂಟ್ರಿ ಆಗಿದ್ದಾರೆ. ಅವರು ಯಾರಪ್ಪ ಅಂತಂದರೆ ಸಾಕ್ಷಿ ಹಾಗೆ ರಾಣ ಅಂತ ಹೇಳಿಬಿಟ್ಟು. ಇವ್ರು ಯಾರು ಅಂತ ಹೇಳ್ತೀನಿ ಬನ್ನಿ. ಇವಳು ಸಾಕ್ಷಿ ಅಂತ, ರಾಣ ಅಂತ ಅವರಪ್ಪ ಅವ್ರ ಮಗಳು. ಇವಳಿಗೆ ತುಂಬಾ ಕೊಬ್ಬು, ತುಂಬಾ ಅಹಂಕಾರ ಮತ್ತು ದುರಹಂಕಾರಿ ಅಂತಲೇ ಹೇಳ್ಬೋದು. ಇವಳಿಗೆ ತುಂಬಾ ದುಡ್ಡಿದೆ ಅಂತ ತುಂಬಾ ದುರಹಂಕಾರ ಇದೆ. ಇವಳು ರೂಮಲ್ಲಿ ಒಬ್ಬಳೇ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ನಾನು ಯಾರ ಹತ್ರನೂ ಕೈ ಚಾಚೋಳಲ್ಲ, ನಾನು ಯಾರ ಹತ್ರನೂ ಬೇಡವಳು ಅಲ್ಲ, ನಂದೇ ರೂಲ್ಸು ನಂದೇ ನಡಿಬೇಕು, ನಾನು ಯಾರ ಹತ್ರನೂ ಬೇಡವಳು ಅಲ್ಲ ಅಂತ ಹೇಳಿ ಒಬ್ಳಿಗೊಬ್ಳೆ ಮಾತಾಡ್ತಾ ಇರ್ತಾಳೆ. ಯಾಕಂದರೆ ಅವಳಿಗೆ ತುಂಬಾ ದುಡ್ಡಿದೆ ಅಂತ ಅಹಂಕಾರ ಇರುತ್ತೆ. ಹಾಗೆ ಯಾರೇ ಏನು ಡೀಲ್ ಕೊಟ್ಟರು ಎಲ್ಲದನ್ನು ಮಾಡೋ ಕೆಪಾಸಿಟಿ ಇರೋ ಅಂತಳ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ದುರಹಂಕಾರಿ ಅಂತಲೂ ಹೇಳ್ಬೋದು. ಇನ್ನು ಇವನು ಇವರಪ್ಪನ ಹೆಸರು ಬಂದುಬಿಟ್ಟು ರಾಣ ಅಂತ ಹೇಳಿ ಇವನು ಕೂಡ ಮಾತಾಡ್ತಾ ಇರ್ತಾನೆ. ನನ್ನ ಹೆಸರು ರಾಣ ಅಂತ ಹೇಳಿ, ನಮ್ಮಪ್ಪ ನನಗೆ ರಾಮಣ್ಣ ಅಂತನೋ ಇನ್ನೊಂದನೋ ಬೇರೆ ಹೆಸರು ಏನೂ ಇಟ್ಟಿಲ್ಲ, ನನಗೆ ರಾಣ ಅಂತ ಇಟ್ಟಿರೋದು. ನನಗೆ ಎಲ್ಲದರಲ್ಲೂ ನಮ್ಮಪ್ಪ ಒಳ್ಳೇದಾಗಲಿ, ಎಲ್ಲ ನನ್ನ ಮಗ ಜಯಶಾಲಿ ಆಗಲಿ ಅಂತ ಹೇಳ್ಬಿಟ್ಟು ರಾಣ ಅಂತ ಇಟ್ಟಿದ್ದಾನೆ. ಏನಂದರೆ ಇವನು ಕೂಡ ದುಡ್ಡಿದೆ ಅನ್ನೋ ದರ್ಪರಲ್ಲೇ ಮೆರೀತಾ ಇದ್ದಾನೆ. ಹಾಗೆ ಮಗಳು ಕೂಡ ಹಾಗೆ. ಇವರಪ್ಪ ಹೇಳ್ತಾನೆ ಸಾಕ್ಷಿಗೆ, ಮಗಳೇ ನೀನು ಏನು ಬೇಕಾದರೂ ಮಾಡು, ಎಲ್ಲದರಲ್ಲೂ ನಾನು ನಿನ್ನ ಸಪೋರ್ಟಿವ್ ಆಗಿ ನಿಂತಿರ್ತೀನಿ ಅಂತ ಹೇಳಿ ಅವರಪ್ಪ ಹೇಳ್ತಾನೆ. ಹಾಗೆ ಅವಳು ಕೂಡ ಹೌದು ಅಪ್ಪ, thanks ಅಪ್ಪ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಅವರಪ್ಪ ಹೇಳ್ತಾನೆ, ನನ್ನನ್ನು ಯಾರು ಏನೂ ಮಾಡೋದಕ್ಕಾಗಲ್ಲ, ನನ್ನ ಹತ್ರ ತುಂಬಾ ದುಡ್ಡಿದೆ, ನಾನು ಏನೇ ಆಗಲಿ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾನೆ. Thanks ಅಪ್ಪ ಅಂತ ಹೇಳಿ ಅವಳು ಕೂಡ ಹೇಳ್ತಾಳೆ. ಇನ್ನು ದೇವಯಾನಿ ಮತ್ತು ಅಶ್ವಿನಿ ಇವ್ರ ಮನೆಗೆ ಬರ್ತಾರೆ. ಅವರಿಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆ ಮೇಲ್ಗಡೆ ಇವರು ಕೂಡ ಇಬ್ಬರು ಬರ್ತಾರೆ. ಈ ಕಡೆ ದೇವಯಾನಿಗೆ ಇವರು ಯಾರು ಅಂತಲೇ ಗೊತ್ತಿರಲ್ಲ, ಯಾಕಂದರೆ ಇವರಿಗೆ ಪರಿಚಯ ಇರೋದು ಅಶ್ವಿನಿ ಮಾತ್ರ. ಅಶ್ವಿನಿಗೆ ಇವರು ತುಂಬಾ ಪರಿಚಯ ಇರ್ತಾರೆ. ಇವರು ಕೂಡ ಒಳಗಡೆ ಬಂದ ತಕ್ಷಣವೇ ಸೆಕ್ಯೂರಿಟಿ ಇದ್ದವರು ಅವರು ಅಂದರೆ ರಾಣ ಹಾಗೆ ಸಾಕ್ಷಿ ಅವರ PA ಇದ್ದವರು ಕರೀತಾರೆ, ಬನ್ನಿ ಮೇಡಮ್ ಕೂತ್ಕೊಳ್ಳಿ, ಮೇಡಮ್ ಮೇಲ್ಗಡೆ ಇದ್ದಾರೆ ಕರಿತೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರು ಕೂಡ ಮನೆ ಒಳಗಡೆ ಬರ್ತಾರೆ. ಈ ಕಡೆ ಇಬ್ಬರು ಕೂಡ ಅಪ್ಪ ಮಗಳು ತಪ್ಕೊಂಡು, thanks ಅಪ್ಪ, ನೀವು ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ನಾನು ಇಲ್ಲಿವರೆಗೆ ಬೆಳೆದಿರೋದು ಅಂತ ಹೇಳಿ ಈ ಕಡೆ ಸಾಕ್ಷಿ ಕೂಡ ಹೇಳ್ತಾಳೆ. ಆಗ ಅವರಪ್ಪ ತುಂಬಾ ಖುಷಿಯಿಂದ ಮಗಳನ್ನ ತಪ್ಕೊಂಡು, ನೀನು ಎಲ್ಲದರಲ್ಲೂ ಜಯಶಾಲಿ ಆಗು ಮಗಳೇ, ನಾನು ನಿನಗೆ ಸಪೋರ್ಟಿವ್ ಆಗಿ ನಿಂತಿರ್ತೀನಿ, ನೀನು ಏನು ಬೇಕಾದರೂ ಮಾಡು ಅಂತ ಹೇಳಿ ಅವರಪ್ಪ ಹೇಳ್ತಾನೆ. ಈ ಕಡೆ ದೇವಯಾನಿ ಅಶ್ವಿನಿ ಇಬ್ಬರು ಕೂಡ ಬಂದು ಕೂತ್ಕೊತಾರೆ. ಕೂತ್ಕೊಂಡಿದ್ದಾದ ತಕ್ಷಣವೇ.
ಈ ಕಡೆ ಸಾಕ್ಷಿ ಬಂದುಬಿಟ್ಟು ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾರೆ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಆಗ ಅವರಪ್ಪ ಸಾಕ್ಷಿ ಮುಖ ನೋಡ್ತಾನೆ, ಮಗಳೇ ನೀನು ಏನು ಬೇಕಾದರೂ ಮಾಡು ಅಂತ ಹೇಳಿರ್ತಾನೆ. ಹಾಗೆ ಈ ಕಡೆ ದೇವಯಾನಿ ಡೀಲ್ ಓಕೆನಾ ಅಂತ ಹೇಳಿ ಕೇಳ್ತಾಳೆ. ಆಗ ಸಾಕ್ಷಿ ಡೀಲು ಓಕೆ ಅಂತ ಹೇಳ್ಬಿಟ್ಟು ಶೇಕ್ ಹ್ಯಾಂಡ್ ಕೊಡ್ತಾಳೆ. ಆಗ ದೇವಯಾನಿನೂ ಶೇಕ್ ಹ್ಯಾಂಡ್ ಕೊಟ್ಟು ಎಲ್ಲ ಡೀಲು ಓಕೆ ಮಾಡಿಕೊಡಿ ಅಂತ ಹೇಳಿ ದೇವಯಾನಿ ಕೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ನಮಗೆ ಟೈಮ್ ಟೈಮಿಗೆ ಕರೆಕ್ಟಾಗಿ ಬರ್ತಾಯಿದ್ರೆ ಡೀಲು ಓಕೆ ಅಂತಲೇ ಹೇಳ್ಬೋದು ಅಂತ ಹೇಳಿ ಹೇಳಿದಾಗ ಇಬ್ಬರು ಕೂಡ ಶೇಕ್ ಹ್ಯಾಂಡ್ ಕೊಟ್ಟು ಮನೆಗೆ ಬರ್ತಾರೆ. ಈ ಕಡೆ ರಮಣ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಏಕೆಂದರೆ ಅವನಿಗೆ ಒಂದು ಬಿಸ್ನೆಸ್ ಬಂದಿರುತ್ತೆ, ಮೆಡಿಸಿನ್ ಬಿಸ್ನೆಸ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ತುಂಬಾ ಯೋಚನೆ ಮಾಡಿರ್ತಾನೆ, ಏನಪ್ಪ ಮಾಡೋದು ಈಗ, ಡೀಲರ್ ಎಲ್ಲಿ ಹಿಡ್ಕೊಂಡು ಬರೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಅಷ್ಟು ಅಮೌಂಟ್ ಹಾಕಿ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ. ಹಾಗಾಗಿ ಈ ಕಡೆ ಸಂಗೀತ ಕಾಫಿನ ತಗೊಂಡು ಬರ್ತಾ ಇರ್ತಾಳೆ. ಕಾಫಿ ತಗೊಂಡು ಬರ್ತಾ ಇರಬೇಕಾದ್ರೆ, ರೀ ಕಾಫಿ ತಗೊಳ್ರಿ, ಏನು ರೀ ತುಂಬ ಯೋಚನೆ ಮಾಡ್ಕೊಂಡು ನಿಂತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಏನೇ ಇಲ್ಲ ಸಂಗೀತ, ಯಾಕೋ ಸುಮ್ಮನೆ ಒಂಥರ ಮನಸ್ಸಿಗೆ ಸರಿಯಿಲ್ಲ, ಹಾಗೆ ನಿಂತಿದ್ದೀನಿ ಅಂತ ಹೇಳಿ ಸಂಗೀತನ ಜೊತೆ ಹೇಳ್ತಾನೆ. ಈ ಕಡೆ ajith ಕೂಡ ಬರ್ತಾನೆ. ಹೇಳಿಯಪ್ಪ ಏನು, ನಾನು ನಿಮ್ಮ ಮಗ, ನೀವು ನನ್ನ ಜೊತೆ ಎಲ್ಲ ಶೇರ್ ಮಾಡ್ಕೋಬೋದು ಏನು ಅಂತ ಹೇಳಿ ಕೇಳಿದಾಗ ajith ಈ ಥರ ಆಗಿದೆ, ಈ ಥರ ಮೆಡಿಸನ್ನಿಂದು ನಮಗೆ ಒಂದು ಕಂಪ್ನಿಯಿಂದ ಬಂದಿದೆ, ಅದಕ್ಕೆ ನಮಗೆ ದೊಡ್ಡ ಬಿಸ್ನೆಸ್ ಅವರು ಬೇಕು, ಏನು ಮಾಡೋದು ಅಂತ ಕೇಳ್ತಾರೆ. ಆಗ ajith ಇದ್ದವನು, ನಾನು ಇದಲ್ಲಪ್ಪ, ನೀವು ಯಾಕೆ ಯೋಚನೆ ಮಾಡ್ತೀರಾ, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಬಿಟ್ಬಿಡಿ, ನಾನು ಇರೋವರೆಗೂ ನಿಮ್ಮನ್ನು ನೋಡ್ಕೊತೀನಿ ಅಂತ ajith ಹೇಳ್ತಾನೆ. ಈ ಕಡೆ ಭೂಮಿನೂ ಕೂಡ, ನಿಮ್ಮಂಥವರಿಗೆ ಇಂಥ ಮಗ ಸಿಕ್ಕೋಕೆ ಪುಣ್ಯ ಮಾಡಿದ್ದೀರಾ, ನಿಮ್ಮ ಕೂತ್ಕೊಂಡು ತಿನ್ಬೋದು, ನೀವು ಯಾಕೆ ಇಷ್ಟೊಂದು ಕಷ್ಟಪಡ್ತೀರಾ ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾಳೆ. ಆಗ ಈ ಕಡೆ ಶ್ರವಣ್ ಬಂದುಬಿಟ್ಟು, ನಮ್ಮದೇ ಇಷ್ಟೊಂದು ಆಸ್ತಿ ಇರಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ಯಾಕೆ ನಾವು ಇದು ಮಾಡಬೇಕು, ನಾವೇ ಈ ಡೀಲ್ನ ಮಾಡೋಣ ಅಂತ ಹೇಳಿ ಶ್ರವಣ್ ಹೇಳಿದಾಗ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಮಣ್ ಹೇಳ್ತಾನೆ. ಏಕೆಂದರೆ ನಾವು ಆ ಥರ ಮಾಡ್ಬೋದು, ಮುಂದೆ ಯಾವುದು ನಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ರಮಣ್ ಹೇಳಿದಾಗ ಈ ಕಡೆ ಅಶ್ವಿನಿ ಹಾಗೆ ದೇವಯಾನಿಗೆ ತುಂಬಾ ಖುಷಿಯಾಗುತ್ತೆ. ನಾವು ಯಾರಾದ್ರೂ ಹೇಳ್ಕೊಂಡು ಬಂದು ಇವ್ರ ಹತ್ರ ಸೇರಿಸ್ಬೋದಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅಶ್ವಿನಿ ಹೇಳ್ತಾಳೆ, ಮಾವ ನನಗೊಬ್ಬರು ಪರಿಚಯ ಇದ್ದಾರೆ, ನಾನು ಆಶ್ರಮದಲ್ಲಿರಬೇಕಾದ್ರೆ ನಮಗೆ ಒಬ್ಬರು ಸಹಾಯ ಮಾಡಿದರು, ಅವರನ್ನ ನಿಮಗೆ ಪರಿಚಯ ಮಾಡಿಸ್ಲಾ ಅಂತ ಹೇಳಿ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹ್ಞೂ ಮಗಳೇ ಅವರನ್ನ ಫೋನ್ ಮಾಡಿ ಏನು ಅಂತ ತಿಳ್ಕೊ ಅಂತ ಹೇಳಿ ಹೇಳಿದಾಗ ಹ್ಞೂ ಸರಿ ಅಂತ ಹೇಳ್ತಾರೆ. ದೇವಯಾನಿಗೆ ತುಂಬಾ ಖುಷಿಯಾಗುತ್ತೆ ಆ ರೀತಿ ಹೇಳಿದಾಗ. ಈ ಕಡೆ ajith ಹಾಗೆ bumi ಇಬ್ಬರು ಕೂಡ ರೂಮಿಗೆ ಬಂದು ಮಾತಾಡ್ತಾ ಇರ್ತಾರೆ. ajith ಹೇಳ್ತಾನೆ, ನನಗೆ ಯಾಕೋ ಅಶ್ವಿನಿ ಬಗ್ಗೆ ತುಂಬಾ ಡೌಟ್ ಇದೆ, ಅವಳು ಏನೋ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮನೆಗೆ ಬಂದಿದ್ದಾಳೆ, ಅವಳು ಮಾತಾಡೋ ರೀತಿ ಆಗಿರ್ಬೋದು.
ಎಲ್ಲ ನೋಡು ಭೂಮಿ, ಯಾವ ರೀತಿ ಅವಳು ಅನುಮಾನ ಥರ ಬರೋ ಥರ ಮಾತಾಡ್ತಾಳೆ ಅಂತ ಹೇಳಿ ajith ಭೂಮಿ ಹತ್ರ ಹೇಳ್ತಾನೆ. ಹಾಗೆ ಈ ಅಶ್ವಿನಿ ಆಶ್ರಮದಲ್ಲಿದ್ದವಳು, ಇವಳಿಗೆ ಇಷ್ಟು ದೊಡ್ಡ ವ್ಯಕ್ತಿಗಳೆಲ್ಲ ಹೇಗೆ ಪರಿಚಯ ಆಗೋಕ್ಕೆ ಸಾಧ್ಯ ಅಂತ ಹೇಳಿ ajith ಭೂಮಿ ಹತ್ರ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಯಾವಾಗಲೂ ಅಶ್ವಿನಿ ಮೇಲೆ ಅನುಮಾನ ಪಡಬೇಡಿ, ಒಂದ್ಸಲ ನೀವು ಆ ಡೀಲರ್ ಹತ್ರ ಮಾತಾಡಿ ಆ ಡೀಲರ್ ಹಿಂದೆ ಏನು ಅಂತ ಎಲ್ಲ ಬ್ಯಾಕ್ಗ್ರೌಂಡನ್ನ ತಿಳ್ಕೊಳ್ಳಿ, ಆಗ ನಿಮಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆಗ ajith ಹೇಳ್ತಾನೆ, ಓ ತುಂಬಾ ಒಳ್ಳೆ ಐಡಿಯಾ ಕೊಟ್ಟೆ ಭೂಮಿ, ನೀನು ನನ್ನ ಜೊತೆ ಇದ್ದಿ ಈ ಥರ ಎಲ್ಲ ಕಲ್ತಿದೀಯ, ತುಂಬಾ thanks, ಅದನ್ನು ಕೂಡ ಮಾಡ್ತೀನಿ ಅಂತ ಹೇಳಿ ajith ಹೇಳ್ತಾನೆ. ಹಾಂ ಸರಿ, ನೀನು ನಾನಿವಾಗ ಹೊರಡ್ತೀನಿ, ನೀನು ಪರ್ಸು ಮತ್ತು ಕರ್ಚಿಪ್ನ ತಗೊಂಡು ಬಾ ಅಂತ ಹೇಳಿ ಹೋಗ್ತಾನೆ ajith. ಸರಿ ಸಾಹೇಬ್ರೆ ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಕಾಫಿನ ಕುಡಿತಾ ಕೂತಿರ್ತಾರೆ. ಈ ಕಡೆ ajith ಕೂಡ ಬರ್ತಾನೆ. ಈ ಕಡೆ ಅಪೇಕ್ಷಾ ಮತ್ತು ಅಜ್ಜಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ, ಇವನು ಯಾಕೆ ಅಜ್ಜಿ ಈ ಥರ ಓಡಾಡ್ತಿದ್ದಾನೆ ಅಂತ ಹೇಳಿ. ಆಗ ಅಜ್ಜಿ ಹೇಳ್ತಾರೆ, ಹೆಂಡ್ತಿ ಡೈಲಿ ಬರ್ತಿದ್ಲಲ್ಲ, ಇವತ್ತು ಯಾಕೋ ಬಂದಿಲ್ಲ ಅಂತ ಹೇಳಿ ಓಡಾಡ್ತಿದ್ದಾನೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳಿ ಭೂಮಿ ಪರ್ಸು ಮತ್ತು ಇದನ್ನು ಕರ್ಚಿಪ್ನ ತಗೊಂಡು ಬಂದಾಗ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಓ ಇವರು ದೂರ ದೂರ ಇದ್ದಾರಲ್ಲ, ಇದೇನು ಇಷ್ಟು ಹತ್ರದಿಂದ ಇದು ಮಾಡ್ತಾರೆ ಅಂತ ಹೇಳಿ ಅಪೇಕ್ಷಾ ಮತ್ತು ಅಜ್ಜಿ ಮಾತಾಡ್ತಾರೆ. ಆಗ ಭೂಮಿ ಕೈಗೆ ಕೊಡೋಕೆ ಹೋಗ್ತಾಳೆ, ಅಜ್ಜಿ ತಿಸ್ಕೊಳ್ಳೋದಿಲ್ಲ, ಅಲ್ಲಿಡು ಭೂಮಿ ನಾನು ತೊಗೊತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಸಾಹೇಬ್ರೆ ಅಂತ ಹೇಳಿ ಅಲ್ಲಿಡ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ನೋಡಿ ನಾವು ದೂರ ದೂರನೇ ಇರೋದು, ನಾವು ಟಚ್ ಮಾಡಲ್ಲ ಅಂತ ಹೇಳಿ ಹೇಳಿದಾಗ ಅಪೇಕ್ಷಾ ಯೋಚನೆ ಮಾಡ್ತಾ ಕೂತ್ಕೊತಾಳೆ. ಈ ಕಡೆ ರೂಮಲ್ಲಿ ದೇವಯಾನಿ ಹಾಗೆ ಅಶ್ವಿನಿ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಶ್ವಿನಿ ಬಂದು, ಏನು ಯೋಚನೆ ಮಾಡ್ತಿದ್ದೀರಾ ಮೇಡಮ್ ನೀವು, ಇನ್ನೂ ದೋಣಿ ವಿಷಯನ ಬಿಟ್ಟೇ ಇಲ್ವಾ ನೀವು ಅಂತ ಕೇಳಿದಾಗ ಆಗ ದೇವಯಾನಿ ಹೇಳ್ತಾಳೆ, ಅದನ್ನು ಹೇಗೆ ಬಿಡೋಕ್ಕೆ ಸಾಧ್ಯ, ನನ್ನ ಬಗ್ಗೆ ajith ತುಂಬಾ ಅನುಮಾನದಿಂದ ನೋಡ್ತಿದ್ದಾನೆ, ಅವತ್ತಿಂದ ಇವತ್ತಿನವರೆಗೂ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಹೇಳ್ತಾಳೆ ದೇವಯಾನಿ. ಮೇಡಮ್ ನೀವು ಅದರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ನಾನು ಹೇಗಪ್ಪ ಕ್ಲೈಂಟ್ನ ಅವರನ್ನು ಮೀಟ್ ಮಾಡಿಸೋದು ಇವರಿಗೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ, ನೀವು ನೋಡಿದರೆ ಇನ್ನೂ ಹಳೇದನ್ನೇ ಮರ್ತಿಲ್ವಲ್ಲ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ಹೇಳ್ದಾಗ ಈ ಕಡೆ ಭೂಮಿ ಹಾಗೆ ajith ಇಬ್ಬರು ಕೂಡ ಬರ್ತಾ ಇರ್ತಾರೆ. ಈ ಕಡೆ ಸತ್ಯಣ್ಣನೂ ಕೂಡ ಬರ್ತಾ ಇರ್ತಾನೆ. ಸತ್ಯಣ್ಣ ಬಂದ ತಕ್ಷಣವೇ ಭೂಮಿ ಹಾಗೆ ajith ಇಬ್ಬರು ಕೂಡ ಬರ್ತಾರೆ. ಸಾಹೇಬ್ರೆ ಅಲ್ಲಿ ಶೂಟಿಂಗ್ ನಡೀತಿದೆ, ನಿಲ್ಲಿಸಿ ಸಾಹೇಬ್ರೆ ನಿಲ್ಲಿಸಿ ಅಂತ ಹೇಳಿ ಹೇಳ್ತಾಳೆ. ಆಗ ajith, ಏ ಭೂಮಿ ಒಂದು ಸ್ವಲ್ಪ ಇದನ್ನು ಕ್ರಿಯೇಟ್ ಮಾಡು, ಏನು ಈ ಥರ ಆಡ್ತಿದೀಯಲ್ಲ ನೀನು ಅಂತ ಹೇಳಿ ಬೈತಾನೆ. ಸಾಹೇಬ್ರೇ ಇವಾಗ ಹೀರೋ ಬರ್ತಾನೆ, ಡಿಶುಮ್ ಡಿಶುಮ್ ಅಂತ ಹೊಡಿತಾನೆ, ನೋಡಬೇಕು ಸಾಹೇಬ್ರೆ, ನಾನು ಶೂಟಿಂಗ್ ಮಾಡೋದನ್ನು ಯಾವತ್ತೂ ನೋಡಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ.
ಆಗ ಸತ್ಯನೂ ಹೇಳ್ತಾನೆ, ಸರಿ ನೋಡ್ಕೊಂಡು ಹೋಗೋಣ ಇರಿ ಅಂತ ಹೇಳಿ ಹೇಳಿದಾಗ bumi ಸರಿ ಸಾಹೇಬ್ರೆ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲೇ ನೋಡ್ತಾ ಇರ್ತಾರೆ. ಈ ಕಡೆ ಭಿಕ್ಷುಕ ಬರ್ತಾನೆ. ಭಿಕ್ಷುಕನ ಎಲ್ಲೋ ನೋಡಿದ್ದೀವಲ್ಲ ಸಾಹೇಬ್ರೆ ಅಂತ ಹೇಳಿ bumi ಹೇಳ್ತಾಳೆ. ಹೌದಾ ಅಂತ ಹೇಳಿ ajith ಕೇಳ್ತಾನೆ. ಹೌದು ಸಾಹೇಬ್ರೆ, ಇವರು ನಮ್ಮನೆಗೆ ಅವತ್ತು ಸ್ವಾಮೀಜಿ ಥರ ಆ್ಯಕ್ಟ್ ಮಾಡಿಕೊಂಡು ಬಂದಿದ್ರಲ್ಲ, ನಾವಿಬ್ಬರು ದೂರ ದೂರ ಇರಬೇಕು ಅಂತ ಹೇಳಿದ್ರಲ್ಲ, ಅವರೇ ಇವರು ಅಂತ ಹೇಳಿ bumi ಹೇಳ್ತಾಳೆ. ಈ ಕಡೆ ajith ಕೂಡ ನೋಡ್ತಾನೆ. ಆಗ ಹೌದಾ ಅಂತ ಹೇಳಿ ಕೇಳಿದಾಗ, ಹೌದು ಸಾಹೇಬ್ರೆ ಇವರೇ ಅಂತ ಹೇಳಿ ಹೇಳಿದಾಗ, ಸತ್ಯಣ್ಣ ನಿಮಗೂ ಗೊತ್ತಾಗ್ತಿಲ್ವಾ, ನೋಡಿ ಕರೆಕ್ಟಾಗಿ ಇವರು ಅವರೇ ಅಂತ ಹೇಳಿ bumi ಹೇಳ್ತಾಳೆ. ಆಗ ajith ಕೂಡ ಹೌದು ಕರೆಕ್ಟ್ ಅವರೇ ಇವರು ಅಂತ ಹೇಳಿ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಇವನು ಅಲ್ಲೂ ಇಲ್ಲೂ ಕ್ಯಾರೆಕ್ಟ್ರು ಮಾಡೋನು ಇವನೇ ಬಂದಿದ್ದು ಅಂತ ಹೇಳಿ bumi ಹೇಳ್ತಾಳೆ. ಹೌದು ಸಾಹೇಬ್ರೆ ಇವನೇ ಅಜ್ಜಿ ಮತ್ತು ಅಪೇಕ್ಷೆ ಅವರು ಕರ್ಕೊಂಡು ಬಂದಿದ್ದು ಅಂತ ಹೇಳಿ bumi ಹೇಳ್ತಾಳೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.